ನಿಧಾನ ಕೊತ್ತೆ ಕತ್ತೆ. ಏಯ್, ಏನ್ ನೋಡ್ತಾ ಇದೀಯಾ? ಹೇಳದ್ ಅರ್ಥ ಆಗ್ತಾ ಇಲ್ವಾ?
ಅಮ್ಮ ಅಮ್ಮ, ಅಜ್ಜಿ ಕೈಲಾಕಮ್ಮ ಕೈ ಕಾಲು ಹೊತ್ತಿಸ್ಕೊತಾ ಇದೀಯಾ? ಅಜ್ಜಿ ಕೈ ನೋಯಲ್ವ? ನಾನೇ ಹೊತ್ಕೊಡ್ತೀನಮ್ಮ.
ಏಯ್, ಸುಮ್ನೆ ನಿಂತ್ಕೊಳ್ಳೋ. ಬಿಟ್ಟಿ ಕೂಳ್ ತಿನ್ಕೊಡೋ ಬಿದ್ರ ನಾಯಿಗಳಿರ್ಬೇಕಾದ್ರೆ ನಿನ್ಗೆ ಯಾಕೋ ಬೇಕೋದು? ಹೋಗ ಹೊರಗಡೆ. ಏಯ್ ಬಾಬು, ಬಾಯ್ಲಿ. ಇವತ್ತು ಸ್ಕೂಲಲ್ಲಿ ಏನ್ ಪಾಠ ಹೇಳ್ಕೊಟ್ರು ಹೇಳು ನೋಡೋಣ.
ಪಾಠ 11, ಅತ್ತೆ ಮನೆ ಸೊಸೆ. ಸೊಸೆಯು ಹೊಸದಾಗಿ ಬಂದವಳು ಅತ್ತೆಯಿಂದ ಮುಕ್ತಿ ಪಡೆಯುತ್ತಾಳೆ. ಅತ್ತೆ ಮಾವಂದಿರನ್ನು ದುಡಿಸಿಕೊಳ್ಳುವವಳು ಮುಂದಿನ ಜನ್ಮದಲ್ಲಿ ಕತ್ತೆಯಾಗಿ ಹುಟ್ಟುತ್ತಾಳೆ.
ಏಯ್, ಏನ್ ನೋಡ್ತಾ ಹೋಗ ಒಳಗೆ. ಏಯ್, ನೀನೇನ್ ನೋಡ್ತಿದ್ಯಾ? ಒತ್ತೆ ಒತ್ತೆ ಕಾಲ್ನ ಒತ್ತೆ.
ಅಮ್ಮ!
ರಘು, ನನ್ ರಘು,
ಹೌದಮ್ಮ, ಹೌದು
ಇಷ್ಟು ದಿವಸ ಎಲ್ಲೋಗಿದ್ಯೋ? ಇಷ್ಟು ದಿವಸ ಆದ್ರೂ ಈ ಅಮ್ಮನ ನೆನಪು ನಿನ್ ಬರ್ಲಿಲ್ವೇನಪ್ಪ?
ಅಮ್ಮ. ಅಮ್ಮ, ನಾನೀಗ ಚಿತ್ರಸಂಸ್ಥೆಯಲ್ಲಿ ದೊಡ್ಡ ಪದವೀಧರನಾಗಿ ಬಂದಿದ್ದೀನಮ್ಮ. ಅಮ್ಮ, ಈ ವಾರ್ತೆನ ಅಪ್ಪನ ತಿಳಿಸ್ಬೇಕು. ಅಪ್ಪ ಎಲ್ಲೋದ್ರಮ್ಮ? ಅಪ್ಪ, ಅಪ್ಪ,
ಅಪ್ಪ ಇಲ್ಲಪ್ಪ.
ಅಪ್ಪ, ಅಪ್ಪ,
ನಿಮ್ಮಪ್ಪ ಇಲ್ಲ ಕಣೋ. ಈ ಸಂಸಾರದ ಬಂಧನನೇ ಬೇಡ ಅಂತ ನಮ್ಮೆಲ್ಲರೂ ಬಿಟ್ಟು ಹೊರಟೋದ್ರಪ್ಪ.
ಅಪ್ಪ! ಅಮ್ಮ, ಅಮ್ಮ, ಏನ್ ಹೇಳ್ತಾ ಇದ್ದೀರಾ? ನನಗೆ ಜನ್ಮ ಕೊಟ್ಟ ನನ್ನ ತಂದೆ ಸತ್ತೋಗ್ಬಿಟ್ರ? ಸತ್ತೋಗ್ಬಿಟ್ರ? ಅಯ್ಯೋ, ನಾನು ದೂರ ವಿಧಿಯೇ.
ಅಮ್ಮ, ಅಪ್ಪ ಏನಾಗಿತ್ತಪ್ಪ? ಅಪ್ಪ ಏನಾಗಿತ್ತಮ್ಮ ಸಾಯೋದದ್ದು?
ಏನಂತ ಹೇಳಪ್ಪ, ಹೆತ್ತ ಮಗಳಿಗೆ ತುತ್ತನ್ನಾಕ್ಲದ ಹೇಳಿ ತಂದೆ ನಾನು ಆದ್ನಲ್ಲ ಅಂತ ಮನಸ್ಸಿಗೆ ನೊಂದ್ಕೊಂಡು ಹೊಳೆ ಹರ್ಕೊಂಡ್ಬಿಟ್ರು ಕಣೋ.
ಅಪ್ಪ ಅಪ್ಪ, ಈ ಕರ್ಮ ಚಾಂಡಾಳದ ಮಕ್ಕಳ ನನ್ನ ಮಕ್ಕಳ ನೋಡೊಂದು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟೇನಪ್ಪ, ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟ. ಅಯ್ಯೋ
ಸಮಾಧಾನ ಮಾಡ್ಕೊಳ್ಳು.
ಈ ಪಾಪಿ ಮಕ್ಕಳ ಮನಸ್ಸಿಗೆ ಸೋತು ಈ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟೇನಪ್ಪ, ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟ. ಅಮ್ಮ, ಅಮ್ಮ, ಶಕೀಲ ಹೊರಗಡೆ ನಿಂತಿದ್ದಾಳೆ, ಕರಿಯಮ್ಮ, ಕರಿಯಮ್ಮ.
ಏನು, ನನ್ನ ಮಗಳು ಬಂದಿದ್ದಾಳ?
ಹೌದಮ್ಮ, ನಿನ್ನ ಆತ್ಮಗೋಸ್ಕರನೇ ಕಾಯ್ತಿದ್ದಾಳಮ್ಮ, ಕರಿಯಮ್ಮ.
ಶಬರಿ, ಶಕಿಲ, ಬಾ ಮಗಳೇ, ಬಾರೆ.
ಅಪ್ಪನ ಅಪ್ಪ, ಅಪ್ಪನ್ ಕರಿಯಮ್ಮ. ಅಮ್ಮ, ಅಪ್ಪ ಎಲ್ಲಮ್ಮ?
ಅಮ್ಮ, ಅಮ್ಮ, ಪ್ರತಿ ತಿಂಗಳು ನಿಮ್ಮ ಹೆಸರಿಗೆ ಮನೆ ಆರ್ಡರ್ನ ಕಳಿಸಿದ್ದೆ. ಆ ದುಡ್ಡಲ್ಲಿ ಈ ನನ್ನ ತಂಗಿಗೆ ಇಡೀ ಅನ್ನ ಹಾಕ ಕೊಡೋಕು ಈಗ ಹೇಳ್ತಿರ್ಲಿಲ್ವಮ್ಮ? ನಾನು ಕಳೆದ 5 ವರ್ಷಗಳಿಂದ ಕಳಿಸಿದ ಮನೆ ಆರ್ಡರ್ ಏನ್ ಮಾಡಿದ್ರಿ? ಯಾತಕ್ಕಾಗಿ ಬಳಸಿದ್ರಿ?
ರಾಘು, ಎಷ್ಟು ದಿವಸಗಳ ಮೇಲೆ ಈ ಮನೆಗೆ ಬಂದಿದ್ಯಾ, ಸಂತೋಷ ಪಡ್ತೀನಿ. ಇಲ್ಲ ಸಲ್ಲದೇಳಿ ಯಾಕೋ ಎತ್ತೊಟ್ಟಿಗೆ ಬೆಂಕಿ ಹಾಕ್ತೀಯ? ನೀ ನನಗ್ ದುಡ್ಡು ಕಳ್ಸಿದ್ರೆ ನನ್ ಮಗಳಿಗೆ ಒಂದು ತುತ್ತನ್ನ ಹಾಕ್ಲಾರ್ದೆ ಮನೆಯಿಂದ ಆಚೆ ಓಡಿಸ್ತಿರ್ಲಿಲ್ಲಪ್ಪ.
ಹಾಗಾದ್ರೆ ನಾನು ಕಳಿಸಿದ ಹಣ ಎಲ್ಲೋಯ್ತು? ಇಲ್ಲೇನೋ ಆಗಿದೆ, ಇಲ್ಲೇನೋ ಆಗಿದೆ. ಅಮ್ಮ, ಈ ರಸೀದಿ ಮೇಲೆ ನೀನೇ ತಾನೇ ಸೈನ್ ಹಾಕಿರೋದು?
ಇಲ್ಲಪ್ಪ, ನಾನು ಯಾವ ಸೈನು ಹಾಕಿಲ್ಲ.
ಇಲ್ಲೇನೋ ಆಗಿದೆ, ಇದರ ತನಿಖೆ ಆಗ್ಲೇಬೇಕು, ಇದರ ತನಿಖೆ ಆಗ್ಲೇಬೇಕು.
Hello
Hello
sir, it post ಆಫೀಸಾ?
yes,
sir, ನಾನು ರಘುವೀರ್ ಅಂತೇಳಿ ಚಿತ್ರನಟ ಮಾತಾಡ್ತಾ ಇದ್ದೀನಿ ಸರ್.
ಹೇಳಿ.
ನಮ್ಮ ತಾಯಿ ಹೆಸರಲ್ಲಿ ತಿಂಗಳ ತಿಂಗಳ ಮನಿ ಆರ್ಡರ್ ಕಳಿಸಿದ್ದೆ, ಅದು ನಮ್ಮ ತಾಯಿಗೆ ಸೇರಿಲ್ಲ.
ಓಕೆ, I C.
ರಸೀದಿ ಮೇಲೆ ರೇಣುಕಮ್ಮ ಅಂತ ಸೈನ್ ಹಾಕಿದೆ.
ಹಾಂ ಹಾಂ,
ಇದರ ಎಂಕ್ವೈರಿ ಆಗಬೇಕಿತ್ತು. ದಯವಿಟ್ಟು ಇನ್ಸ್ಪೆಕ್ಟರ್ ಜೊತೆ ಬೇಗ ಬಂದ್ಬಿಡಿ ಸರ್.
ಇನ್ನು 10 ನಿಮಿಷ ಇರ್ತೀನಿ.
Okay sir.
Welcome.
ಓ ರಘುವೀರ,
ಹಾ, ರಘುವೀರನೇ.
ನನ್ನ ಮನೆಗೆ ಬಂದು ನನ್ನನ್ನೇ ಗುರಾಯಿಸ್ತೇನೋ? ಏ ವಂಚಕ!
ಗೊತ್ತಾಗತ್ತೆ ಗೊತ್ತಾಗತ್ತೆ, ಇನ್ನು ಸ್ವಲ್ಪ ಹೊತ್ತಲ್ಲ ನಯವಂಚಕತ ಯಾರು ಅಂತ ಗೊತ್ತಾಗೋಗುತ್ತೆ.
ರೀ ರೀ, ಇವ್ರು ನೋಡ್ತಾ ಇದ್ರೆ ಎಲ್ಲರೂ ಸೇರ್ಕೊಂಡು ಏನೋ ಸಂಚು ಮಾಡ್ತಿರೋ ಕಾಣಿಸುತ್ತೆ. ಬನ್ನಿ, ಮೊದಲು ನಾವಿಂದ ಹೊರಟೋಗೋಣ.
ಬಾರೆ ಹೋಗೋಣ.
ಅದಕ್ಕೆ ಅಣ್ಣ ಒಂದು ಹೆಜ್ಜೆ ಮುಂದಿಟ್ರು ಅಮ್ಮನ ಮೇಲೆ ಆಣೆ.
ನನಗೆ ಫೋನ್ ಮಾಡಿದ್ದ ರಘುವೀರು ನೀವೇನಾ?
ಹೌದು ಸರ್, ನಾನೇ ರಘುವೀರ್
ಏನು ನಿಮ್ಮ ಮನಿ ಆರ್ಡರ್ ವಿಷಯ?
ಸರ್. ಸರ್, ನಾನು ಫೋನಲ್ಲಿ ಎಲ್ಲ ಹೇಳಿದ್ದೀನಲ್ಲ ಸರ್.
ನಿಮ್ಮ ಹತ್ರ ಯಾವುದಾದ್ರೂ ರಸೀತಿ ಇದೆಯಾ?
ಸರ್, ಈಗ ಒಂದೆರಡಿದೆ, ಮತ್ತೆ ಬಾಕಿದ್ನ ಸ್ಟೇಷನ್ ಕಳಿಸ್ಬಿಡ್ತೀನಿ ಸರ್.
ಓಕೆ. ರೇಣುಕಮ್ಮ ಅಂದರೆ ಯಾರು?
ಬೇರೆ ಸರ್, ನಮ್ಮ ತಾಯಿ.
ಓಕೆ, ರೇಣುಕಮ್ಮ ಅವರೇ, ನೀವೇ ಸೈನ್ ಮಾಡಿ ಅಮೌಂಟ್ ತಗೊಂಡಿದ್ದೀರಲ್ಲ?
ಇಲ್ಲ ಸರ್, ನಾನು ಯಾವ ಸೈನು ಮಾಡಿಲ್ಲ, ಯಾವ ಹಣನೂ ತಗೊಂಡಿಲ್ಲ.
ಹೋ, ದಿಲೀಪ್, ಮಿಸ್ಟರ್ ದಿಲೀಪ್,
ಸರ್?
ಇದ್ರ ಮೇಲೆ ವಿಟ್ನೆಸ್ಗೆ ನೀವೇ ಸೈನ್ ಮಾಡಿರೋದಾ?
ಹೌದು ಸರ್, ನಂದೇ ಸೈನು.
ಹಾಗಾದ್ರೆ ರೇಣುಕಮ್ಮ ಅವ್ರದ್ದು ಸೈನ್ ಆಗಿದೆಯಲ್ಲ, ಅಮೌಂಟು ಅವರೇ ತಗೊಂಡಿದಾರಾ?
ಹೌದು ಸರ್, ಅವರೇ ತಗೊಂಡದ್ದು, ಅವರೇ ತಗೊಂಡದ್ದು ಸರ್, ಅವರೇ ತಗೊಂಡದ್ದು.
ಸುಳ್ಳು ಸರ್, ಸುಳ್ಳು. ಇದ್ರ ತನಿಖೆ ಆಗ್ಲೇಬೇಕು.
ಮಿಸ್ಟರ್ ರಘುವೀರ್, ನೀವು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಇದನ್ನ ನಾನು ವಿಚಾರಿಸಿ ಬಗೆಹರಿಸ್ತೀನಿ. ರೇಣುಕಮ್ಮ ಅವರೇ, ಇಲ್ಲಿ ಬನ್ನಿ. PC
Yes sir. Yes sir.
Paper ಕೊಡು, ಪೆನ್ ಕೊಡು ಇಲ್ಲಿ. ಇದ್ರ ಮೇಲೆ ಒಂದು ಸೈನ್ ಹಾಕಿ. ಓಹೋ, ಇದ್ರ ಮೇಲಿರೋ ಸೈನ್ಗೂ ನೀವು ಮಾಡಿರೋದಕ್ಕೂ ಹೋಲ್ಕೆನೇ ಇಲ್ಲ ಅಂದಮೇಲೆ ಇಲ್ಲೇನೋ ನಡೆದಿದೆ. ಮಿಸ್ಟರ್ ದಿಲೀಪ್, ನಿಜ ಹೇಳಿ, ಇದು ಯಾರ ಸೈನು ಅಂತ. ಇಲ್ಲ ಅಂದ್ರೆ ಮುಂದೆ ತುಂಬಾ ಪಶ್ಚಾತ್ತಾಪ ಪಡ್ಬೇಕಾಗತ್ತೆ, ಹುಷಾರ್.
ಸರ್, ಅದು ಅದು ಸರ್, ನಾನು ಇಡ್ತೀನಿ ಸರ್, ಇಡ್ತೀನಿ.
ಅಯ್ಯೋ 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 ಅಯ್ಯೋ, ಏನ್ರಿ ಇದು? ನೀವೇ ಸೈನ್ ಮಾಡಿ ನನ್ ಮೇಲೆ ಹೇಳ್ತಾ ಇದ್ದೀರಲ್ಲ.
ನೀನಲ್ವೇನೆ, ನೀನಲ್ವೇನೆ, ನೀನಲ್ವೇನೆ ಸೈನ್ ಹಾಕುತ್ತು? ಮುಚ್ಚೆ ಬಾಯ. ನೀ ಎಂತ ಊಸು ಬಡ ಅಂತ ಈಗ ಗೊತ್ತಾಯ್ತು ಕಣೆ. ಕಾಲ ಕಾಲಕ್ಕೂ ಬಣ್ಣ ಬದಲಾಯಿಸ್ತೀಯಲ್ಲೇ. ಎಣ್ಣ ನೀನು, ಎಣ್ಣಲ್ಲ ಕಣೆ, ಎಮ್ಮಾರಿ ಕಣೆ, ಎಮ್ಮಾರಿ. ನಿನ್ನ ಸ್ವಾರ್ಥಕ್ಕೋಸ್ಕರ ಗಂಡನ ಜೈಲು ಕಳ್ಸಕ್ಕಲ್ಲ ಕಣೆ, ಜೈಲು ಕಳ್ಸಲ್ಲ ಕಣೆ ನೀನು.
ಮಿಸ್ಟರ್ ದಿಲೀಪ್,
ನೀನು ಬರೀ ಹೆಣ್ಣಲ್ಲ ಕಣೆ, ಹೆಣ್ಣಲ್ಲ, ಕುಲಗಟ್ಟೆ ಹೆಣ್ಣೆ, ಕುಲಗಟ್ಟೆ ಹೆಣ್ಣು.
ಮಿಸ್ಟರ್ ದಿಲೀಪ್, ನಿಮ್ಮ ಜಗಳನ ಸಾಕ್ ಮಾಡಿ. ಛಾಯಾ, ಈ ಕಡೆ ಬನ್ನಿ. ಇದ್ರ ಮೇಲೆ ನಿಮ್ದೊಂದು ಸೈನ್ ಹಾಕಿ.
ಸರ್ ಪಕ್ಕಕ್ಕೆ ಬರ್ತೀರಾ?
ಪಕ್ಕಕ್ಕೆಲ್ಲ ಬರಲ್ಲ, ಇಲ್ಲೇ ಸೈನ್ ಹಾಕಿ.
ಸೈನ್ ಮಾಡ್ತೀನಿ ಬನ್ನಿ ಸರ್ ಆ ಕಡೆ. ಸರ್ ಬನ್ನಿ ಸರ್, ಅದೇನು ನೋಡ್ಕೋತೀನಿ ಬನ್ನಿ ಸರ್.
ಅದಾಮೆಲ್ಲ ನೋಡೋಣ, ಫಸ್ಟ್ ಸೈನ್ ಹಾಕಮ್ಮ.
ಇರ್ಲಿ ಬನ್ನಿ ಸರ್.
ನಾವು ಸೈಡ್ಗೆ ಹೋಗಿರೋದಕ್ಕೆ ಸೈಡ್ ರೋಲ್ ಕೊಟ್ಟಿರೋದು, ಸೈನ್ ಹಾಕಿ.
ಓಹೋ, ಮೊದಲೇ ಮಾಡಿರೋ ಸೈನ್ಗೂ ಈ ಸೈನ್ಗೂ ಮ್ಯಾಚ್ ಆಗ್ತಾ ಇದೆ ಅಂದಮೇಲೆ ಈ ಅಮೌಂಟ್ನ ನೀವೇ ರಿಸೀವ್ ಮಾಡಿರ್ತೀರಾ. ದಿಲೀಪ್, ನೀವು ವಿದ್ಯಾವಂತರು, ತುಂಬಾ ಒಳ್ಳೆಯವರು ಅಂತ ಸುಮ್ಮನೆ ಬಿಡ್ತಾ ಇದ್ದೀನಿ. ಅದರಲ್ಲೂ ನನಗೆ ಪರಿಚಯದವರು ಅಂತ ಕೊರಳಿಗೆ ಬೇಡಿ ಹಾಕ್ತೆ ಹಂಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ನಿಮ್ಗೆ ಯಾರಾದ್ರೂ ಜಾಮೀನ್ ಕೊಟ್ರೆ ನಿಮ್ಮೊಬ್ರನ್ನ ಮಾತ್ರ ರಿಲೀಸ್ ಮಾಡ್ತೀನಿ. ಕಾನ್ಸ್ಟೇಬಲ್ಸ್, ಅವರಿಬ್ರು ಕರ್ಕೊಬನ್ನಿ.
ರಘು, ನೋಡಪ್ಪ, ಇದು ನಮ್ಮ ಮನೆತನದ ಗೌರವದ ಪ್ರಶ್ನೆ ಕಣೋ. ಇದೆಲ್ಲ ನನ್ನ ಕಣ್ಣಲ್ಲಿ ನೋಡೋಕ್ಕಾಗ್ತಲ್ಲ, ಅವ್ರನ್ನ ಬಿಡಿಸ್ಬಿಡು.
ಅಮ್ಮ, ಅಪರಾಧ ಮಾಡೋ ನಾವು ಸಂಸೋಕು ನಮ್ಗಿಲ್ಲ. ಅವ್ರು ಮಾಡಿದ ತಪ್ಪಿಗೆ ಅವರೇ ಶಿಕ್ಷೆ ಅನುಭವಿಸ್ತಾರೆ.
ಅಣ್ಣ ಬೇಡ ಅಣ್ಣ, ಅಮ್ಮ ಹೇಳ್ದಂಗೆ ಕೇಳ್ಬಿಡೋಣ, ದಯವಿಟ್ಟು ಬೇಡ ಅಣ್ಣ, ಅತ್ತೆನ ಬಿಡಿಸ್ಬಿಡೋಣ.
ಅವ್ರನ್ನ ಬಿಡಿಸ್
ಸಕೀಲ, ಇದ್ರ ಬಗ್ಗೆ ಯಾರಿಂದನೂ ಕೇಳೋಕೆ ನನ್ಗೆ ಇಷ್ಟಪಡೋದಿಲ್ಲ. ಒಂದು ವೇಳೆ ಈ ನೀಚ ಏನಾದ್ರೂ ಜೈಲಿಂದ ಹೊರಗಡೆ ಬಂದ್ರೆ ಆ ಮುಖ ನಾನು ನೋಡೋದಿಲ್ಲ. ಇವತ್ತೇ ಈ ಮನೆ ನಾ ಎರಡು ಭಾಗ ಮಾಡಿಸ್ತೀನಿ. ನಾನು ಭಾಗದಲ್ಲಿ ನಾನಿರ್ತೀನಿ, ಅವನ ಭಾಗದಲ್ಲಿ ಅವನಿರ್ಲಿ. ಇದ್ರ ಮಧ್ಯೆ ತಾವ್ಯಾರು ಮಾತಾಡಬೇಡಿ. ನಡೀರಿ ಮನೆಗೆ, ನಡೀರಿ ಒಳಗಡೆ, ನಡಿಯಮ್ಮ ಒಳಗಡೆ. ಇನ್ಸ್ಪೆಕ್ಟರ್, ತಮ್ಮ ಕೆಲಸ ನೀವು ಮಾಡಿ.
ಓಕೆ ರಘುವೀರ್. ಕಾನ್ಸ್ಟೇಬಲ್ಸ್, ಅವರಿಬ್ರು ಕರ್ಕೊಬನ್ನಿ.
ಸರ್.
ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ, ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ, ತಾನು ಹೂಡಿದ ಸಂಚುಗಳಿಂದ ಹಾಳಾಯಿತು ಶ್ರೀರಕ್ಷೆ. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ, ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ಓ ಕಿಟ್ಟು,
ಹೇಳಪ್ಪ.
ಚೆನ್ನಾಗಿ ಒಣ್ಗಾಯಿ ನೀರುಗಾಯಿ ಆಗಿ ಒದೆ ತಿಂದು ಪ್ಯಾಟ್ಯಾಗ ಬಂದ್ಬಿಟ್ಟಿವಿ.
ಆ ಆ
ಈಗ ಏನೋ ಮಾಡೋದು?
ಏನ್ ಮಾಡೋದು ಅಂತ ಕೇಳಿದ್ರೆ ನಾನು ಏನ ಹೇಳಿ?
ಹ್ಮ್
ಮೊದ್ಲೇ ಹೋಗಿ ಮಾಡಿ ಅವ್ರ ಅಕ್ಕನ್ ತೋರಿಸ್ತೀನಿ ಅಂತ ಕರ್ಕೊ ಹೋಗ್ಬಿಟ್ಟು ಕೈಲಾಸನೇ ತೋರ್ಸ್ಬಿಟ್ಟಲ್ಲೋ.
ಹ್ಮ್ ಹ್ಮ್ ಥು, ನನ್ ಮಗನ ಇಬ್ರು ನೋಡುದ್ವಲ್ವ ಕೈಲಾಸನ ಹೆಂಗಿತ್ತು ಅಂತ ನೋಡ್ಕಿಟ್ಟು.
ಆ ಆ
ಮೇಲೆ ಚಿಲ್ಲರೆ ಕೆಲ್ಸಕ್ಕೆಲ್ಲ ಕೈ ಹಾಕ್ಬಾರ್ದು.
ಆ
ಹಾಕಿದ್ರೆ ಒಳ್ಳೆ ದೊಡ್ಡ ಬಿಸ್ನೆಸ್ಗೆ ಕೈ ಹಾಕ್ಬೇಕು.
ಆ ದೊಡ್ಡ ಬಿಸ್ನೆಸ್ ಅಲ ಬೇಡಪ್ಪೋ ಬೇಡ ಬೇಡ.
ಹಾ ಹಾ ಯಾಕ್ಲಾ?
ಮೊದ್ಲೇ ನೀನ್ ಸವಾಸ್ ಮಾಡಿ ಆ ಒನ್ಕೆ ಕೈಲಿ ಪರ್ಕೆ ಕೈಲಿ ಸಾಕಷ್ಟು ಮೋಕ್ಷ ಸಿಕ್ಕಿದೆ.
ಹಾ
ಬೇಡಪ್ಪೋ ಬೇಡ, ನಾನು ಹೋಗ್ತೀನಿ ನಾನು, ಬೇಡ ಬೇಡಪ್ಪೋ ಬೇಡ.
ಲೋ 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 ಲೋ, ಬಾಲ ಇಲ್ಲಿ ಬಾಲ ಇಲ್ಲಿ ಬಾಲ ಇಲ್ಲಿ. ಲೋ ಕಿಟ್ಟು, ಈಗ ನಾನು ಹಾಕೋ ಪ್ಲಾನು ಸೂಪರ್ ಆಗೈತೆ, ಸೂಪರ್ ಆಗೈತೆ ನೋಡು.
ಹೇಳ. ಆ ಹೆಂಗೆ?
ನಾವ್ ಯಾರ್ದಾರ ಮನೆ ನೋಡಿ ಕನ್ನ ಹಾಕ್ಬಿಡುವ, ಸರಿಯಾ?
ಹಾ ಹಾ ಕನ್ನ ಹಾಕ್ಬಿಟ್ರೆ 1 2 3
ಹ್ಮ್. ಏ ಲಕ್ಷ ಲಕ್ಷ ದಿವ್ಸರಾಗ್ ಬದುಕಲ್ಲ ನಾವು.
ಲಕ್ಷಾಧೀಶ್ ಬರೋದ ಹಾಕಿದ್ರೆ 1 2 3 ಅಂತ ಕಂಬಿ ಕಂಬಿ ಎಣ್ಸ್ಬೇಕಾಯ್ತದೆ.
ಹ್ಞೂ ಹ್ಞೂ ಏನು ಜೈಲ್ಗೆ?
ಆ
ಅಯ್ಯೋ ನಿನ್ನ ಜೈಲಿಗೆ ತಾನೆ ಹೋಗೋದ್ ಬಿಡೋಲು, ಹೋಗಿ ಜಾಲಿಯಾಗಿ ಕಾಲ ಕಳೀದು.
ಆ ಲೋ ಜೈಲು ಅಂದ್ರು ಭಯನೇ ಅಲ್ವಾ ನಿನ್ಗ?
ಹಾ ಲೋ ಜೈಲು ಲೇ, ಈಗ ನಮ್ ಕೃಷ್ಣ ಹುಟ್ಟುದೆಲ್ಲೋ?
ಆ ಹಾ ಲೋ ಯಾ ಕೃಷ್ಣಲ್ಲ, ಕರಿ ಕೃಷ್ಣನ ಇಲ್ಲ ಚರಗರಿ ಕೃಷ್ಣನ?
ಲೋ ಅವರಲ್ಲ ಕಲ, ಅವನ್ ಆಗ್ಲೇ 7 ಗಂಟೆ ಬಂದ ತಲೆ ಮೇಲೆ ಬಟ್ಟೆ ಹಾಕೋ ಕೂತಾರೆ, ಇನ್ನೂ ಎದ್ದೊಳ್ಲಿಲ್ಲ.
ಆ ಆ ಆ ಆ
ಅವರಲ್ಲ, ನಮ್ಮ ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮ ಅವ್ರು ಹುಟ್ಟಿದ್ದೆಲ್ಲೋ.
ಆ ಆ ಓ ಜೈಲಲ್ಲಿ.
ಆ ಅಂತ ಪವಿತ್ರವಾದ ಜಾಗ ಇನ್ನೆಲ್ಲೋ ಇದೆ, ಸರಿನಾ?
ಆ ಹಾ ಸರಿ ಕಣಪ್ಪ.
ಅದು ಅಲ್ದೇನೆ ಈಗ ಎಲ್ಲ ಸೌಕರ್ಯನೂ ಐತಂತೆ.
ಹಾ ಹಾ ಹ್ಮ್ ಯಾವ್ಯಾವ್ದು ಯಾವ್ಯಾವ?
ಆ ಎಲ್ಲ ಅದೇ ಕಲ.
ಹಾ ಮನ್ ಮನೆ ನಿದ್ದೆ.
ಹ್ಞೂ ಏ ಇಲ್ಲ ಇಲ್ಲ, ಎಲ್ಲ ಅದೇ. ನಾವು ಹೋಗಿ ಅಲ್ಲಿ ಆರಾಮಾಗಿ ಜಾಲಿಯಾಗಿರ್ಬೋದು, ಸರಿನಾ?
ಸರಿ, ಮನ್ ಮನೆ ನಿದ್ದೆ ಮಾರಿ ಗುಡಿ ನಿದ್ದೆ.
ಬಾ.
ಲೋ ಪುಟೋ, ನನ್ಗೆ ಯಾಕೋ ಎಡಗೈ ಬಲಗೈ ಕಡಿತಾ ಅದ್ಕಲ್ಲ, ಯಾಕೋ ಎಡವಟ್ಟಾಗಂಗದೆ.
ಹಾ ಅಯ್ಯೋ ಥೂ ನನ್ ಮಗನೇ, ಎಲ್ಲಿ ಹೋದ್ರು ಅಪ್ಪನ ಸಕ್ಕನೇ ಹೇಳ್ತೀಯಲ್ಲೋ.
ಹಾ
ಬಾ, ನಾನು ಯಾರ ಮನೆಗೆ ಹೆಂಗೆ ಕನ್ನ ಹಾಕುದು ಅಂತ ನಾನು ಹೇಳ್ತೀನಿ, ಸರಿಯಾ?
ಹಾ
ಇವತ್ ಮಧ್ಯರಾತ್ರಿಯಿಂದನೇ ಶುರು ಮಾಡ್ಬೇಕು ನಮ್ಮ ಪ್ಲಾನ.
ಆಲಿ ನಡಿಯಪ್ಪ, ಅದೇನೇನಾಯ್ತದೋ ಆಲಿ, ಏನೇನ್ ಅನುಭವಿಸ್ಬೇಕು.
ಬಾ. ಬಿಡಿ ಸರ್, ಬಿಡಿ ಸರ್, ಬಿಡಿ ಸರ್,
ಅಣ್ಣ ಅಯ್ಯಪ್ಪೋ ಅಯ್ಯಯ್ಯೋ
ಸರ್ ಬಿಡಿ ಸರ್, ಸರ್ ಬಿಡಿ ಸರ್,
ಕೊಂಡ್ರ ಅವ್ರಿಗೆ ನೋಡಿ ರಘುವೀರ್, ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಡಿ. ಇವ್ರಿಗೆ ನಟ್ಟು ಬೋಲ್ಟು ಟೈಟ್ ಮಾಡಿ ಬುರುಡೆಗೆ ಬಿಸಿನೀರು ಕಾಯಿಸ್ತೀವಿ.
ಅಯ್ಯೋ
ಸರಿ ಸರ್.
ಪೊಲೀಸ್ ಅಣ್ಣ, ಎಲ್ಲ ಹೊಡೆದು ಜಾಕೆ ಹೊಡೆದು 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 ನಟ್ಟು ಬಟ್ಟೆಲ್ಲ ಲೂಸ್ ಆಯ್ತಾವ ಕಣ. ಬಿಟ್ಬಿಡ್ರಣ, ಬಿಟ್ಬಿಡ್ರಿ, ಬಿಟ್ಬಿಡ್ರಿ, ಬೇಡಣು.
ಬಿಟ್ಬಿಡ್ರಣ, ಬಿಟ್ಬಿಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ರಾಸ್ಕಲ್ ನನ್ನ ಮಕ್ಕಳ, ಹೊಡೆದು ಜಾಗಕ್ಕೆ ಹೊಡೆದ್ರೆ ನಟ್ಟು ಬೋಲ್ಟ್ ಎಲ್ಲ ಟೈಟ್ ಮಾಡಿ ನಿಮ್ಗೆ ಎಲ್ಲಿ ಬೇಕಲ್ಲಿ ಟ್ರೀಟ್ಮೆಂಟ್ ಕೊಡ್ತೀವಿ. ಕಾನ್ಸ್ಟೇಬಲ್ಸ್, ಖಾರದ ಪುಡಿ ಅರ್ದು ಇಂಚರ ತುರ್ಕಿದ್ರೆ ಮೂರು ಜನ ನಿಜ ಬರ್ಬೇಕು.
ಸರ್ ಅಯ್ಯಯ್ಯಪ್ಪ, ಬೇಡ ಬೇಡ ಸರ್, ಬೇಡ ಸರ್, ಬೇಡ ಸರ್, ಬೇಡ.
ಹಂಗ್ ಮಾಡಿ ನನ್ನ ಮಕ್ಳಿಗೆ.
ಓ ಪುಟ್ಟು,
ಸರ್ ಅದೆಲ್ಲ ನಮ್ಮ ಅಣ್ಣನ ಮನೆ ಇದೆ, ಸ್ವಲ್ಪ ಎಂಕ್ವೈರಿ ಮಾಡಿ ವ್ಯವಸ್ಥೆ ಕೊಡಿಸಿ ಸರ್.
ಸ್ಟೇಷನ್ ಕರ್ಕೊಂಡೋಗಿ ಎನ್ಕ್ವೈರಿ ಮಾಡಿ FIR ಹಾಕಿ ನಿಮ್ದೇನಿದೆ ಅದನ್ನ ನಿಮ್ಗೆ ಕೊಡಿಸ್ತೀವಿ.
ಸರಿ ಸರ್.
ಬಂದು ಕಂಪ್ಲೇಂಟ್ ಕೊಡಿ.
ಲೋ ಲೋ ಪುಟ್ಟು,
ಕಾನ್ಸ್ಟೇಬಲ್ಸ್, ಇವರಿಬ್ರಿಗೂ ಕಾರ್ ಪುಡಿ ಹಾಕಿ ಏರೋಪ್ಲೇನ್ ಹತ್ಸಿ.
ಸಿಟ್ಟು. ಅಯ್ಯೋ ಸಾರ್, ಬೇಡ ಸರ್.
ಅಯ್ಯೋ ಲೋ ಲೋ ಪುಟ್ಟು, ಸ್ಟೇಷನ್ನಲ್ಲಿ ಗುಂಡೆಗೆ ಬಿಸಿರು ಕಾಯಿಸಿ ಲಾಟಿ ಖಾರ ಪುಡಿ ಇದ್ದು ಹಾಕರಂತಗಲಪ್ಪ.
ಏನು ಲೋ, ನಿನ್ ಮಗನೇ, ಮುಚ್ಕೊಳ್ಳ ಬಾಯ್ನ. ಅದಕ್ಕೆ ಯಾಕೋ ಹಿಂಗೆ ಎದುರ್ಕತ್ತೀಯ? ಸಾರ್ ಹೊಡಿಬೇಡಿ, ಇರಿ ಸಾರ್. ಅದ್ಯಾಕೆ ಹಂಗೆ ಹೊಡಿತೀರಿ?
ಅಣ್ಣ ಪೊಲೀಸ್ ಅಣ್ಣ, ಹೊಡಿಬೇಡ ಕನ್ನಡ ಅಣ್ಣ.
ಇರಿ. ಹಲೋ
ಕಾನ್ಸ್ಟೇಬಲ್ಸ್, ಬೇಗ ಬೇಗ ಕರ್ಕೊಬನ್ನಿ.
ಸರ್, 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 ಇರಿ ಸರ್, ಇರಿ ಸರ್, ಇರಿ ಸರ್, ಇರಿ ಸರ್, ಇರಿ ಸರ್, ಇರಿ ಸರ್, ಸರ್, ಇರಿ
ಇವನು ಕೆಳಗಿಂದ ಬುರ್ನೈತ್ಯಾ, ಇವನು ಮ್ಯಾಗಿಂದ ಬುರ್ ಬರ್ತಾನೆ.
ಅಯ್ಯೋ ಅಯ್ಯೋ.
ಸರ್.